ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ.
ಇನ್ನೊಬ್ಬರು ಮುಂದ್ ಬರ್ರಿ, ಹೆಣ್ಮಕ್ಳು ಬರ್ರಿ, ಮುಂದ್ ಬರ್ರಿ, ನೀವು ಮುಂದ್ ಬರ್ರಿ,
ಬಸವಣ್ಣನ ದೊಬ್ಬ ನೋಡ, ಶಿವನ ಮಂಚವ ನೋಡ, ಯಾರಿಗೆ ಒಲಿದವ?
ನೀವು ಮುಂದ್ ಬರ್ರಿ, ಬರ್ರಿ ಮುಂದ್ಕತ್ತ ಬರ್ರಿ.
ಭಯೋತ್ಪಾದಕರ ನಾಶಕ್ಕೆ ಮುಂದಾಗಿರುವ ಭಾರತೀಯ ವೀರಯೋಧರಿಗೆ ಭಗವಂತ ಶಕ್ತಿ ದಯಪಾಲಿಸಲಿ ಎಂದು ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದಲ್ಲಿ ಶುಕ್ರವಾರ ನರೇಗಾ ಕೂಲಿ ಕಾರ್ಮಿಕರು ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಹನುಮಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಕೂಲಿ ಕಾರ್ಮಿಕರು ನಾಲಾ ಹೂಳೆತ್ತುವ ಕಾಮಗಾರಿ ಸ್ಥಳದಲ್ಲಿ ಕೆಲಸದ ಅವಧಿ ಬಳಿಕ ವಿಶ್ರಾಂತಿ ಸಮಯದಲ್ಲಿ ಅದೇ ಪ್ರದೇಶದಲ್ಲಿರುವ ಶ್ರೀ ತೆರೆದ ಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ದೇವರಿಗೆ ಕಾಯಿ ಕರ್ಪೂರ ನೈವೇದ್ಯ ಸಮರ್ಪಿಸಿ ವಿಶೇಷ ಪೂಜೆ ನೆರವೇರಿಸಿದರು. ಇತ್ತೀಚೆಗೆ ಭಯೋತ್ಪಾದಕರು ಕಾಶ್ಮೀರದ ಪೆಹಲ್ಗಾಮ್ಗೆ ತೆರಳಿದ್ದ ಹಿಂದೂ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ಕ್ರೂರವಾಗಿ ಹತ್ಯೆ ಮಾಡಿದ್ದರು. ಕೃತ್ಯಕ್ಕೆ ಪ್ರತೀಕಾರವಾಗಿ ಭಾರತ ಸರ್ಕಾರ ಸೇನೆಯಿಂದ ಆಪರೇಷನ್ ಸಿಂಧೂರ್ ನಡೆಸಿ ಭಯೋತ್ಪಾದಕರ ಒಂಬತ್ತು ಅಡಗುತಾಣಗಳನ್ನು ಧ್ವಂಸಗೊಳಿಸಿ ಉಗ್ರರ ಹತ್ಯೆ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಪಾಕಿಸ್ತಾನ ಸೇನೆ ಭಾರತ ನಾಗರಿಕರ ಮೇಲೆ ದಾಳಿ ನಡೆಸುತ್ತಿದ್ದು, ಅದಕ್ಕೆ ನಮ್ಮ ವೀರಯೋಧರು ಪ್ರತಿ ದಾಳಿ ನಡೆಸುತ್ತಿದ್ದಾರೆ. ಹಾಗಾಗಿ ಭಯೋತ್ಪಾದಕರನ್ನು ನಾಶ ಮಾಡಲು ನಮ್ಮ ವೀರಯೋಧರಿಗೆ ಶಕ್ತಿ ದಯಪಾಲಿಸುವಂತೆ ಇಂದು ಕೂಲಿ ಕಾರ್ಮಿಕರು ಶ್ರೀ ತೆರೆದ ಬಸವೇಶ್ವರನಿಗೆ ಪೂಜೆ ಸಲ್ಲಿಸಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದರು. ಮಹಿಳಾ ಕೂಲಿ ಕಾರ್ಮಿಕರು ದೇವರಿಗೆ ಮಂಗಳಾರತಿ ಮೂಲಕ ಜನಪದ ಶೈಲಿಯ ಭಕ್ತಿ ಪದಗಳನ್ನು ಹಾಡಿ ದೇವರಲ್ಲಿ ಪ್ರಾರ್ಥಿಸುತ್ತಿರುವುದು ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮಹಾಂತಯ್ಯ ಕುಮಾರಿ, ಡಾಟಾ ಆಪರೇಟರ್ ಬಸವರಾಜ್ ಶಿವಸಂಪಿಗಿ, ಇತರರು ಮೇಟಿಗಳು ಹಾಗೂ ಕಾಯಕ ಬಂಧುಗಳು ಇದ್ದರು.
ಬಸವಣ್ಣನ ಕೊಡ ನೋಡ, ಶಿವನ ನಂದಿಯ ನೋಡ.
ತಾಲೂಕಿನಲ್ಲಿ ಮತ್ತೊಂದೆಡೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಬಿಜಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದುಡಿಯೋಣ ಬಾ ಮತ್ತು ಶ್ರೀ ಚೇತನ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರ ಆರೋಗ್ಯ ತಪಾಸಣೆ ಕೂಡ ನಡೆಸಲಾಯಿತು. ಬಳಿಕ ಕೂಲಿಕಾರರ ವಿಶ್ರಾಂತಿ ಸಮಯದಲ್ಲಿ ಕೂಲಿಕಾರರೊಂದಿಗೆ ಹಲಿಗೆ ತಾಳಕ್ಕೆ ತಾಲೂಕು ಪಂಚಾಯಿತಿ ನರೇಗಾ ಸಹಾಯಕ ನಿರ್ದೇಶಕ ನಿಂಗನಗೌಡ ವಿ ಹಿರೇಹಾಳ್ ಮತ್ತು ಸಿಬ್ಬಂದಿ ಕುಣಿದು ಕುಪ್ಪಳಿಸಿದರು.